ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ARADYAM ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ತಿಂಗಳು ಅಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಈ ತಿಂಗಳಲ್ಲಿ ಅಂದರೆ ವಿಶ್ವವಸು ಸಂವತ್ಸರ, ಭಾದ್ರಪದ ಮಾಸ ಹಾಗೂ ಆಶ್ವೀಜ ಮಾಸ ಬರಲಿದೆ. ಇನ್ನು ಈ ತಿಂಗಳ ವಿಶೇಷತೆ ಏನಿದೆ ಅಂತ ನೋಡೋದಾದರೆ ಎಂಟನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಏನು ಪಿತೃಪಕ್ಷದ ಮಾಸ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಾವು ಪಿತೃಗಳಿಗೆ ತರ್ಪಣ ನೀಡ್ಬೋದು. ಹಾಗೆ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. ಇಪ್ಪತ್ತೆರಡನೇ ತಾರೀಕಿಂದ ಇನ್ನು ನವರಾತ್ರಿ ಶುರುವಾಗಲಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಿರುವಂಥ ವಿಶೇಷವಾದ ವಿಡಿಯೋಗಳನ್ನ ನಾವು ಮುಂದಕ್ಕೆ ಅಪ್ಲೋಡ್ ಮಾಡ್ತೀವಿ. ಅದು ಆ ದಿನಗಳ ಆಚರಣೆ ಹೇಗೆ ಮಾಡಬೇಕು, ಏನೆಲ್ಲ ಏನ ಮಾಡಬೇಕು, ಏನ ಮಾಡಬಾರ್ದು, ಪ್ರತಿಯೊಂದು ಕೂಡ ನಿಮಗೆ ಮಾಹಿತಿ ಅದರಲ್ಲಿ ಸಿಕ್ಕತ್ತೆ. ಇನ್ನು ಗ್ರಹಗಳ ಸ್ಥಾನ ಹೇಗಿದೆ, ಗ್ರಹಗಳದ್ದೇನಾದರೂ ಬದಲಾವಣೆ ಇದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇದೆ. ಇನ್ನು ಈ ತಿಂಗಳ ಗ್ರಹಗಳ ಸ್ಥಾನ ಅಂತ ನೋಡೋದಾದರೆ ಮಿಥುನ ರಾಶಿಯಲ್ಲಿ ಗುರುಗ್ರಹವಿದ್ದು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು ಗ್ರಹಗಳಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ರವಿ ಮತ್ತು ಬುಧ ಗ್ರಹಗಳಿದ್ದು, ತುಲಾ ರಾಶಿಯಲ್ಲಿ ಕುಜಗ್ರಹವಿದೆ. ಇನ್ನು ಕುಂಭ ರಾಶಿಯಲ್ಲಿ ರಾಹುಗ್ರಹವಿದ್ದು, ಮೀನ ರಾಶಿಯಲ್ಲಿ ಶನಿಗ್ರಹವಿದೆ. ಇನ್ನು ಈ ತಿಂಗಳಲ್ಲಿ ಗ್ರಹಗಳ ಸ್ಥ ಬದಲಾವಣೆ ಏನಾದರೂ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಇದೇ ತಿಂಗಳ ಎರಡನೇ ತಾರೀಕು ಬುಧ ಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಹದಿಮೂರನೇ ತಾರೀಕು ಕುಜಗ್ರಹವು ಕನ್ಯಾ ರಾಶಿಯಿಂದ ತುಲಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಹದಿನಾಲ್ಕನೇ ತಾರೀಕು ಶುಕ್ರ ಗ್ರಹವು ಕಟಕ ರಾಶಿಯಿಂದ ಸಿಂಹ ರಾಶಿನ ಪ್ರವೇಶ ಮಾಡ್ತಾ ಇದೆ. ಹದಿನಾರನೇ ತಾರೀಕು ಸೂರ್ಯಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಇದೇ ತಿಂಗಳು ಏಳನೇ ತಾರೀಕು ಚಂದ್ರಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿದೆ. ಹಾಗೆ ಇಪ್ಪತ್ತೊಂದನೇ ತಾರೀಕು ಸೂರ್ಯಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಪೆಷಲ್ ಎಪಿಸೋಡ್ನ ನಾವು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇನ್ನು ವೃಷಭ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ನಿಮ್ಮ ವೃತ್ತಿ ಮತ್ತು ಹಣಕಾಸು ಅಂತ ನೋಡೋದಾದರೆ ಈ ತಿಂಗಳಲ್ಲಿ ನಿಮಗೆ ಕೆಲವು ಸವಾಲುಗಳು ಎದುರಾಗುವಂಥ ಸಾಧ್ಯತೆಗಳಿದೆ. ಆದರೂ ನಿಮ್ಮ ಕಠಿಣ ಪರಿಶ್ರಮದಿಂದ ಎಂಥ ಸವಾಲು ಬಂದರೂ ಕೂಡ ಅದನ್ನು ನೀವು ಸುಲಭವಾಗಿ ಎದುರಿಸ್ತೀರಾ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಕೆಲವೊಂದು ಚಾಲೆಂಜಸ್ಗಳು ಬರ್ಬೋದು ಅಥವಾ ಒಂದು ಹೊಸ ಹೊಸ ಏನು ಜ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಆದರೆ ನೀವು ಅದನ್ನು ಒಂದು ಒಳ್ಳೆ ಮನಸ್ಸಿನಿಂದ, ಒಂದು ಮುಕ್ತ ಮನಸ್ಸಿನಿಂದ ಅದನ್ನು ಸ್ವೀಕಾರ ಮಾಡಿ ಅದನ್ನು ನೀವು ಸಾಕಾರಗೊಳಿಸ್ಬೇಕಾಗಿ ಬರುತ್ತೆ. ಅದರಿಂದ ನಿಮಗೆ ಒಂದು ಉತ್ತಮವಾದ ಲಾಭ ಬರ್ತಾ ಇದೆ. ಇನ್ನು ಈ ತಿಂಗಳಲ್ಲಿ ನಿಮಗೆ ಧನಲಾಭ ತುಂಬ ಚೆನ್ನಾಗೇ ಇದ್ದು, ಇನ್ನು ಅನಿರೀಕ್ಷಿತವಾದ ಕೆಲವು ಖರ್ಚುಗಳು ಬರುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡಿ. ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ಒಳ್ಳೆಯದು. ಇನ್ನು ಆರೋಗ್ಯ ಅಂತ ನೋಡೋದಾದರೆ ಆರೋಗ್ಯದಲ್ಲಿ ಸ್ವಲ್ಪ ಏನು ಏರುಪೇರುಗಳಾಗುವಂಥ ಸಾಧ್ಯತೆಗಳಿದೆ. ಅಂದರೆ ಎದೆಗೆ ಸಂಬಂಧಪಟ್ಟಿರುವಂಥದ್ದು ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ಕೆಲವು ಕಾಯಿಲೆಗಳು ಬರುವಂಥ ಸಾಧ್ಯತೆ ಇದೆ. ಅಂದರೆ ನಿಮಗೆ ಕೆಮ್ಮು, ಜ್ವರ, ನೆಗಡಿ ಅಥವಾ ಹೊಟ್ಟೆ ನೋವು ಈ ಥರದ್ದು ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಆದರೆ ಅದ್ರ ಬಗ್ಗೆ ನೀವು ನೆಗ್ಲೆಕ್ಟ್ ಮಾಡ್ದಿರಾ ವೈದ್ಯರ ಸಲಹೆನ ತಗೊಂಡು ಅದನ್ನು ಪರಿಹಾರ ಮಾಡ್ಕೋಬೇಕು. ಇನ್ನು ಸಂಬಂಧ ಹೇಗಿದೆ ಅಂತ ನೋಡೋದಾದರೆ ಸಂಬಂಧದಲ್ಲಿ ಒಂದು ಉತ್ತಮವಾದ ರೀತಿಯೇ ಇದೆ ಅಂತ ಹೇಳ್ಬೋದು. ಇನ್ನು ಏನಾದರೂ ಇನ್ನು ಪ್ರೀತಿ ಜೀವನದಲ್ಲಿ ಇರುವಂಥವ್ರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಏರುಪೇರುಗಳಿದ್ರೂ ಕೂಡ ತದನಂತರ ಅದು ಕ್ರಮೇಣ ಸರಿ ಹೋಗ್ತಾ ಬರುತ್ತೆ. ಇನ್ನು ಕುಟುಂಬದಲ್ಲಿ ಮತ್ತು ಏನು ದಂಪತಿಗಳಲ್ಲಿ ಹೇಗಿದೆ ಜೀವನ ಅಂತ ನೋಡೋದಾದರೆ ಅದು ತುಂಬ ಚೆನ್ನಾಗೇ ಇದೆ. ಅಂದರೆ ನೀವು ಅವ್ರ ಜೊತೆ ಸ್ವಲ್ಪ ಸಮಯ ಜಾಸ್ತಿ ಕೊಡೋದ್ರಿಂದ ಬರೋಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಕುಟುಂಬ ಜೀವನ ತುಂಬ ಸಂತೋಷಕರವಾಗಿರುತ್ತೆ. ನಿಮ್ಮ ವಿದ್ಯಾರ್ಥಿಗಳ ಜೀವನ ಹೇಗಿರುತ್ತೆ ಅಂತ ನೋಡೋದಾದರೆ ಈ ತಿಂಗಳಲ್ಲಿ ಸ್ವಲ್ಪ ಸವಾಲುಗಳು ಎದುರಾಗುವಂಥ ಸಾಧ್ಯತೆಗಳಿದೆ. ಏನಕ್ಕೆ ಅಂತಂದರೆ ನೀವು ಇರುವಂಥ ವಾತಾವರಣ, ನಿಮ್ಮ ಸ್ನೇಹಿತರಿಂದನೇ ನಿಮಗೆ ಸ್ವಲ್ಪ ಒಂದು ನಿಮ್ಮ ಸ್ಟಡೀಸ್ ಮೇಲೆ ಅದು ಒಂದು ಪರಿಣಾಮ ಬೀರುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕು. ಯಾಕಂದರೆ ವಿದ್ಯಾರ್ಥಿಗಳಿಗೆ ಏನು ವಿದ್ಯೆ ಕಲಿಯೋದೇ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡೋದು ಒಳ್ಳೆಯದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ ಈ ತಿಂಗಳಲ್ಲಿ ನೀವು ಲಕ್ಷ್ಮೀನಾರಾಯಣನ ಸ್ಮರಣೆ ಮಾಡೋದ್ರಿಂದ ಅಥವಾ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ, ಅಂದರೆ ಶುಕ್ರವಾರ ಶುಕ್ರವಾರ ವಿಷ್ಣು ದೇವಸ್ಥಾನಕ್ಕಾಗಿರ್ಬೋದು ಅಥವಾ ಲಕ್ಷ್ಮೀ ದೇವಸ್ಥಾನಕ್ಕಾಗ ಆಗ್ಬೋದು, ಹೋಗಿ ಬರೋದ್ರಿಂದ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಶುಕ್ರಗ್ರಹದ ಬೀಜ ಮಂತ್ರ ಪಠನೆ ಮಾಡೋದ್ರಿಂದ ನಿಮಗೆ ಇನ್ನೂ ಉತ್ತಮವಾದ ಫಲಗಳು ಸಿಗ್ತಾ ಇದೆ. ಶುಕ್ರಗ್ರಹದ ಬೀಜ ಮಂತ್ರನ ಪ್ರತಿದಿನ ನೀವು ಇಪ್ಪತ್ನಾಲ್ಕು ಬಾರಿ ಆಗಿರ್ಬೋದು ಅಥವಾ ಬರೀ ಆರು ಬಾರಿ ಕೂಡ ನೀವು ಹೇಳ್ಕೋಬೋದು. ಆ ಮಂತ್ರ ಹೀಗಿದೆ: ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಈ ಮಂತ್ರನ ನೀವು ಪ್ರತಿದಿನ ಆರು ಬಾರಿ ಹೇಳ್ಕೊಂಡ್ರೂ ಕೂಡ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ಹೆಚ್ಚಿನ ಫಲ ಸಿಗಬೇಕು ಮತ್ತು ಬೇಗ ನಿಮಗೆ ಒಂದು ಒಳ್ಳೆಯ ಫಲಿತಾಂಶಗಳು ಸಿಗಬೇಕು ಅಂದರೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ ಆಗ್ಬೋದು ಅಥವಾ ರಾ ಸ್ಟೋನ್ಸ್ ಆಗ್ಬೋದು, ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಇನ್ನೂ ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಇದೆ. ಇನ್ನು ನಿಮ್ಮ ವೈಯಕ್ತಿಕ ಜಾತಕಗಳನ್ನೇನಾದರೂ ಪರೀಕ್ಷಿಸ್ಕೊಳ್ಬೇಕು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ತಿಳ್ಕೊಬೋದು. ಇನ್ನು ಇವಿಷ್ಟು ವೃಷಭ ರಾಶಿಯವರ ಈ ತಿಂಗಳ ಫಲಾನುಫಲಗಳಾಗಿತ್ತು. ಇನ್ನು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡಿ ಅದರಿಂದ ಆಗುವಂಥ ಲಾಭಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಮುಖಾಂತರ ನಾನು ನಿಮ್ಮನ್ನು ಕೇಳ್ಕೊತೀನಿ. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಇನ್ನು ಮುಂದಿನ ತಿಂಗಳ ಇದೇ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.